ಕೋವಿಡ್ಗೆ ಬೆಂಗಳೂರಿನಲ್ಲಿ ಮೊದಲ ಬಲಿಯಾಗಿರುವಂಥದ್ದು. ಇಲ್ಲಿಯವರೆಗೆ ರಾಜ್ಯದಲ್ಲಿ ಮೂವತ್ತೆಂಟು ಸಕ್ರಿಯ ಪ್ರಕರಣಗಳು ದಾಖಲಾಗಿವೆ ಅನ್ನುವ ಮಾಹಿತಿ ಇದೆ. ಮೂವತ್ತೆರಡು ಕೊರೋನಾ ಸೋಂಕಿತರಿದ್ದಾರೆ ಬೆಂಗಳೂರು ಒಂದರಲ್ಲೇ. ನೋಡಿ, ಬೆಂಗಳೂರಲ್ಲಿ ಎಂತ ಆತಂಕದ ಪರಿಸ್ಥಿತಿ ಇದೆ. ಬೆಂಗಳೂರು ಒಂದರಲ್ಲೇ ಮೂವತ್ತೆಂಟು ಸಕ್ರಿಯ ಪ್ರಕರಣಗಳಿದ್ರೆ ಮೈಸೂರಿನಲ್ಲಿ ಎರಡು ಪ್ರಕರಣ ದಾಖಲಾಗಿದೆ. ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡ ಮತ್ತು ವಿಜಯನಗರದಲ್ಲಿ ತಲಾ ಒಂದೊಂದು ಕೇಸ್ಗಳು ದಾಖಲಾಗಿರುವಂಥದ್ದು. ರಾಜ್ಯದಲ್ಲಿ ಇವತ್ತು ಐದು ಪಾಸಿಟಿವ್ ಕೇಸ್ಗಳು ಹೊಸದಾಗಿ ದಾಖಲಾಗಿದೆ. ಸೊ ಆ ಪೈಕಿ ಟೋಟಲ್ ನಂಬರ್ಸ್ ಇಲ್ಲಿಯವರೆಗೆ ಆರೋಗ್ಯ ಇಲಾಖೆ ಕೊಟ್ಟಿರ್ತಕ್ಕಂಥ ಟೋಟಲ್ ನಂಬರ್ಸ್ ಮೂವತ್ತೆಂಟು ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಇಲಾಖೆಯೇ ಬಿಡುಗಡೆ ಮಾಡಿರ್ತಕ್ಕಂಥ ಕೋವಿಡ್ ನೈನ್ಟೀನ್ ನ ಆ ಒಂದು ಅಂಕಿ ಸಂಖ್ಯೆಗಳನ್ನ ಗಮನಿಸ್ತಾ ಇದ್ರೆ ವೀಕ್ಷಕರೇ, ಈ ನಂಬರ್ಸ್ ನಮ್ಮದಲ್ಲ, ಈ ನಂಬರ್ಸ್ ಆರೋಗ್ಯ ಇಲಾಖೆಯೇ ಕೊಟ್ಟಿರ್ತಕ್ಕಂಥ ನಂಬರ್ಸ್. ಸೊ ಈಗ ಅದರ ಮಾಹಿತಿ ನನ್ನ ಹತ್ರ ಇರ್ತಕ್ಕಂಥದ್ದು ವೀಕ್ಷಕರೇ, ಆರೋಗ್ಯ ಇಲಾಖೆ ಕಂಪ್ಲೀಟ್ ಆಗಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಇದ್ರ ಬಗ್ಗೆ ಟೆಸ್ಟ್ ನ ಮಾಡಿರ್ತಕ್ಕಂಥದ್ದು. ಆ ಪೈಕಿ ನಂಬರ್ಸ್ ಪೈಕಿ ನೂರ ಎಂಟು ಜನರನ್ನ ಟೆಸ್ಟ್ಗೆ ಒಳಪಡಿಸಿದ್ದಾರೆ. ಅಂದ್ರೆ ಈ ಕೊರೋನಾಗೆ ಸಂಬಂಧಪಟ್ಟಂತೆ ಸಿಂಪ್ಟಮ್ಸ್ ಕಂಡು ಬಂದಂತ ಸಂದರ್ಭದಲ್ಲಿ ಅವರನ್ನ ಟೆಸ್ಟ್ಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ನೂರ ಎಂಟು ಜನರನ್ನ ಟೆಸ್ಟ್ಗೆ ಒಳಪಡಿಸಿದ್ರು. ಆ ಪೈಕಿ ಮೂವತ್ತೆಂಟು ಜನರಲ್ಲಿ ಅಂದ್ರೆ ಆಲ್ಮೋಸ್ಟ್ ಒಂದು ಕಾಲು ಭಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ತಗೋಬಹುದು. ಅಂದರೆ ಟೆಸ್ಟ್ಗೆ ಒಳಪಡಿಸಿದಂತಹ ಶೇಕಡ ಇಪ್ಪತ್ತೈದರಷ್ಟು ಜನರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ. ನೂರ ಎಂಟು ಜನರ ಪೈಕಿ ಮೂವತ್ತೆಂಟು ಜನರು ಅಂದ್ರೆ ನೀವೇ ಲೆಕ್ಕ ಹಾಕೋಬಹುದು. ಇನ್ನು ಬೆಂಗಳೂರಿನಲ್ಲಿ ತೊಂಬತ್ತೆರಡು ಜನರನ್ನ ಟೆಸ್ಟ್ಗೆ ಒಳಪಡಿಸಿದ್ರು. ಆ ಪೈಕಿ ಮೂವತ್ತೆರಡು ಜನರಿಗೆ ಕೊರೋನಾ ಕೇಸ್ಗಳು ಇರ್ತಕ್ಕಂಥದ್ದು ಅಥವಾ ಅವರಲ್ಲಿ ಕೊರೋನಾ ಇರ್ತಕ್ಕಂಥದ್ದು ದೃಢಪಟ್ಟಿದೆ. ಸೊ ಬೆಳಗಾವಿಯಲ್ಲಿ ಆ ಬಳ್ಳಾರಿಯಲ್ಲಿ ಆ ಮೂರು ಜನರನ್ನ, ಕೇವಲ ಮೂರೇ ಮೂರು ಜನರನ್ನ ಟೆಸ್ಟ್ಗೆ ಒಳಪಡಿಸಿದ್ದು, ಅದರಲ್ಲಿ ಒಬ್ಬರಿಗೆ ಆ ಕೆ ಕೊರೋನಾ ಇರ್ತಕ್ಕಂಥದ್ದು ಕನ್ಫರ್ಮ್ ಆಗಿದೆ. ಮತ್ತೊಂದು ಕಡೆ ಆ ಬೆಳಗ ಬಳ್ಳಾರಿಯಲ್ಲಿ ಒಂದು ಕೇಸ್ ದಾಖಲಾಗಿದೆ. ಬೆಂಗಳೂರಿನಲ್ಲಿ ತೀವ್ರ ಆತಂಕ ಜಾಸ್ತಿ ಆಗ್ತಿದೆ, ಮೂವತ್ತೆರಡು ಕೇಸ್ಗಳು ದಾಖಲಾಗಿರುವಂಥದ್ದು. ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಕೇಸ್ ದಾಖಲಾಗಿದೆ, ಅದರ ದಾಖಲಾಗಿದೆ. ಹಾಗೆ ವಿಜಯನಗರ ಜಿಲ್ಲೆಯಲ್ಲೂ ಸಹ ಒಂದು ಕೇಸ್ ದಾಖಲಾಗಿದೆ. ಸೊ ಟೋಟಲ್ ಮೂವತ್ತೆಂಟು ಕೇಸ್ಗಳು ದಾಖಲಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಆ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸ್ವಲ್ಪ ಆತಂಕ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಆರೋಗ್ಯ ಇಲಾಖೆ ಈ ಭಾಗಗಳಲ್ಲಿ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಬೆಂಗಳೂರು ಅಂದ ತಕ್ಷಣ ಜನಸಂದಣಿ ಇರ್ತಕ್ಕಂಥ ಪ್ರದೇಶ, ಸಿಕ್ಕಾಪಟ್ಟೆ ಜಾಮ್ ಪ್ಯಾಕ್ ಆಗಿ ಜನರು ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕೊರೋನಾ ಅನ್ನುವಂಥದ್ದು ಹರಡೋದು ಬೇಗ ಹರಡುತ್ತೆ ಅನ್ನುವಂಥದ್ದು. ಹಾಗಾಗಿ ಅದಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನ ಜನರು ಪಾಲಿಸಬೇಕು ಅನ್ನೋದರ ನಿಟ್ಟಿನಲ್ಲಿ ಈಗ ಮತ್ತೆ ಎಚ್ಚರಿಕೆಯ ಕರೆಗಂಟೆಯನ್ನ ಕೊರೋನಾ ಬಾರಿಸ್ತಾ ಇದೆ. ಮೂವತ್ತೆಂಟು ಕೇಸ್ಗಳು ಅಂದ್ರೆ ಕ್ವೈಟ್ ಸ್ವಲ್ಪ ಆತಂಕ ಜಾಸ್ತಿಯೇ ಇದೆ ವೀಕ್ಷಕರೇ. ಯಾಕಂದ್ರೆ ನೂರ ಎಂಟು ಜನರನ್ನ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಮೂವತ್ತೆಂಟು ಜನರು, ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಟೆಸ್ಟ್ಗೆ ಒಳಪಡಿಸಿದಂಥ ಜನರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಕೊರೋನಾ ಇದೆ ಅನ್ನುವಂಥದ್ದು. ಅಂಡ್ ಬಹುಶಃ ತಮ್ಗೆಲ್ರಿಗೂ ಗೊತ್ತಿರಬಹುದು ಅಥವಾ ತಮ್ಮ ಮನೆಗಳಲ್ಲಿ ಅಥವಾ ಸುತ್ತಮುತ್ತ ಈ ರೀತಿಯಾದಂಥ ಪರಿಸ್ಥಿತಿ ನೋಡ್ತಾ ಇರ್ಬೋದು. ತುಂಬಾ ಜನರಿಗೆ ಈಗ ಕೋಲ್ಡ್ ಜಾಸ್ತಿ ಆಗ್ತಾ ಇದೆ. ಕೋಲ್ಡು ಮತ್ತು ಈ ಈ ಕಾಮನ್ ಫ್ಲೂ, ಕೋಲ್ಡ್ ಫ್ಲೂ ಏನಿದೆ ಅದರ ಸಿಂಪ್ಟಮ್ಸ್ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಅಂಥವ್ರು ಹೋಗಿ ಟೆಸ್ಟ್ ಮಾಡಿಸ್ಕೊಂಡಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ನಂಬರ್ಸ್ ದಾಖಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.